ಇವರು ಇಡಿಗೆ ಕೊಡೋದಕ್ಕೆ ಯಾತಿಕೆ ಭಯ ಬೀಳ್ತಾ ಇದ್ರು ಅಂತ ಇವಾಗ ಸ್ಪಷ್ಟವಾಗಿ ಉತ್ತರ ಸಿಕ್ಕಿದೆ. SIT ಕೊಟ್ಟು ಮುಚ್ಚಾಕ್ಬಿಡ್ಬೋದು ಅಂತ ಇವರು ಆಲೋಚನೆ ಮಾಡಿದ್ರು. ಇಡಿ ಅವರಿಗೆ ಸಂಪೂರ್ಣ ಮಾಹಿತಿ ಸಿಕ್ಕಿದ ಮೇಲೆ, ಇಡಿ ಮಧ್ಯಪ್ರವೇಶ ಮಾಡಿದ ಮೇಲೆ ಇವರು ಒಂದೊಂದೇ ಹಗರಣಗಳು ಬಯಲಿಗೆ ಬರ್ತಾ ಇದೆ. ಇವತ್ತೇನು ವಾಲ್ಮೀಕಿ ನಿಗಮದ ಹಣನ ದುರುಪಯೋಗ ಮಾಡ್ಕೊಂಡಿರೋದ್ರಲ್ಲಿ ಮದ್ಯದ ಮಾರಾಟಗಾರರಿಗೆ ಸಹ ಇದರ ಹಣ ಕೊಟ್ಟಿದ್ದಾರೆ. ಇದರ ಹಣದಿಂದ ಚುನಾವಣೆ ಮಾಡಿರೋಂಥದ್ದು. ಇವತ್ತೇನಾದರೂ ಬಳ್ಳಾರಿ ಚುನಾವಣೆ ಗೆದ್ದಿದ್ರೆ ಅದು ಈ ಮದ್ಯದ ಈಗೇನು ಕೊಟ್ಟಿದ್ದಾರೆ ಮದ್ಯಕ್ಕೆ ಹಣನ ಅದನ್ನು ಸೇರಿಸಿ 187 ಕೋಟಿ ವಾಲ್ಮೀಕಿ ನಿಗಮ ಮಂಡಳಿದ ದುರುಪಯೋಗದ್ದು ಇವೆಲ್ಲ ಮಾಡಿರುವಂಥದ್ದು ಬಹಳ ಸ್ಪಷ್ಟವಾಗಿ ಕಾಣ್ತಾ ಇದೆ. ಒಂದಂತೂ ಖಂಡಿತ, ಇದು ಬರೀ ನಾಗೇಂದ್ರ ಒಬ್ಬ ಮಾಡಿರೋದಕ್ಕೆ ಸಾಧ್ಯನೇ ಇಲ್ಲ. ನಾಗೇಂದ್ರನಿಂದ ಇನ್ನು ಎಷ್ಟು ಜನ ಇದ್ದಾರೆ, ಅಷ್ಟು ಜನನು ಬಯಲಿಗೆ ಬರಬೇಕು. ಇದರಲ್ಲಿ ಯಾರ್ಯಾರು ಶಾಮೀಲಾಗಿದ್ದಾರೆ ಅವರೆಲ್ಲರನ್ನೂ ಸಹ ಇದರಲ್ಲಿ ತರಬೇಕು. ಜೊತೆಯಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಅಧಿಕಾರಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಇವರು ಮಾಡಿದ ತಪ್ಪಿಗೆ ಅವರು ಆತ್ಮಹತ್ಯೆ ಮಾಡಿಕೊಂಡಿರೋದು. ಇದು ಆತ್ಮಹತ್ಯೆ ಅನ್ನೋದನ್ನ ಬಿಟ್ಟು ಇದೊಂದು ಕೊಲೆ ಪ್ರಕರಣ ಅಂತ ಇವರೆಲ್ಲರ ಮೇಲೂ ಒಂದು ಕೊಲೆ ಪ್ರಕರಣ ದಾಖಲು ಮಾಡಬೇಕು. ಯಾಕೆಂದ್ರೆ ಒಂದು ಪ್ರಾಮಾಣಿಕವಾಗಿ ಒಂದು ದಕ್ಷ ಅಧಿಕಾರಿನ ಇವತ್ತು ಸಾಯಿಸಿದ್ದಾರೆ ಇವರೆಲ್ಲ ಸೇರ್ಕೊಂಡು. ಅದರಿಂದ ಇವ್ರ ಮೇಲೆ ಇರ್ತಕ್ಕಂಥದ್ದು ಇನ್ನೂ ಯಾರಿದ್ದಾರೆ ಎಲ್ಲರೂ ಸಹ ಬಯಲಿಗೆ ಬರಬೇಕು. ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಬಹಳಷ್ಟು ಹಗರಣಗಳು ಬರ್ತವೆ. ಈಗಾಗಲೇ ನಾವು ನೋಡ್ತಾನೆ ಇದ್ದೀವಿ, SIT ಅವರು ಬಾಯಿ ಮುಚ್ಚಿಸಿದ್ರು, ಆದ್ರೆ ಇಡಿ ಅವರು ಬಂದು ಬಾಯಿ ತೆಗೆಸಿದ್ರು. ಇಷ್ಟೇ ವ್ಯತ್ಯಾಸ.